2 ವರ್ಷ ಆತ್ರಿ ಅವನು ಒಟ್ಟ ಬರೀ ಬಟ್ಟ ಬರುವಾತ ಅನ್ನಕತ್ತಾರ. ಏನ್ ಬೇಕಾದ ಅಲ್ಲಿ ಇವತ್ತು ಬಂದನು ಬರ್ಲಿ. ಇವತ್ತು ಬೇಕಾದ್ರೆ ನನ್ನ ಬಟ್ಟಾರ ತಗೋಬೇಕು, ಬೇಕಾದ್ರೆ ಅವ್ರ ಬಟ್ಟಾರ ತಗೊಂಡ್ ನಾನ ಹೋಗ್ತೀನಿ. ಇವತ್ತು ಸಾಕಾಗಿ ಹೋಗೈತ್ ಮಾರಾಯ ಅವ್ರ ಸಂಬಂಧ ಅಂದ್ರ. ಬರೀ 2 ವರ್ಷ ಆತ್ ಬರೀ ಇದನ್ನ ಹೇಳತ್ತಾರ. ಕೀಲಿ ತೆಗ್ಯಾಕಾರ ನಾವ್ ಬೇಕ್ರಿ, ಮೊದಲು ನೀವು ಹೋಗೋರಣ.
ಏನಾತೀಗ?
ಒಂದನೇ ನಂಬರ್ ನಂದ ಐತ್ ನೋಡ್ರಿ.
1 ನಂಬರ್ ಆತು, 10 ನಂಬರ್ ಆತು ತನ್ಕೊಂಡ.
ತೋರಿ ತೋರಿ ಮಾಡ್ರಲ್ಲ ಮತ್ತ ತೋರಿದನ.
ಏನ್ ಮಾಡ್ತಾರ?
ಆಧಾರ್ ಕಾರ್ಡ್ ಮಾಡ್ರಲ್ಲ.
ಏಯ್, ನಾನ ಈಗ ಮಾಡಂಗಿಲ್ಲ. ಒಬ್ರ ಹೊಸ ಮೇಡಮ್ ಬರ್ತಾರ, ಅವ್ರ ಮಾಡಿಕೊಡ್ತಾರ.
ನೀವು ಮತ್ತೆ ಬ್ಯಾರೆ ಬರ್ತಾರ್ರಿ?
ಹಾ, ಬೇರೆ ಬರ್ತಾರ.
ಮೇಡಮ ಹಂಗಾರ ಚಂಚಾಕ ಇಲ್ಲ ಕುಂದಿರ್ತ ನೋಡ್ರಿ ನಾ.
ಮಾಡಿಕೊಡಾರ ಮಾಡಿಕೊಡ್ತಾರ. ಗಿಬುಡಿಗೆ ಗೊತ್ತ ನನ್ನ.
ನಂದ ಆಯ್ತು ನೋಡ್ರಿ.
ಏನದ?
ಒಂದನೇ ನಂಬರ್ ರೀ.
ಯಾವ ಎಲ್ಲಿ ಅವನು ಬಂದಾನ ಇಲ್ಲಿ? ಸುಮ್ಕೊಂಡ. ಏನು ನಮ್ಮ ಮಾಲಕ ಹಕ್ಕಿ ದೊಡ್ಡದ ಉದ್ದಂತ ಬಾರಿ ಐತಿ. ಇನ್ನು ಹೆಂಗಾರ ಮಾಡಿ ಏನಾರ ಮಾಡ್ಬೇಕು ನಿಲ್.
ಏಯ್, ಕಸ ಗಿಸ ಹೊಡೆದಿಲ್ಲೋ? ಕಾಲ್ ಮ್ಯಾಗ ಕಾಲ್ ಹಾಕೊಂಡ್ ಕೂತಿ. ಆ ಹೊಸ ಪಾರ್ಟಿ ಬಂದೈತಿ ನೋಡ್ಕೊ ಕೂತಿ ಅಮ್ಮಕ. ಏ ಕಸ ಹುಡುಗ,
ಆಮೇಲೆ ಬರ್ತೀನಿ ನೀವು.
ಕಸ ಹುಡುಗ. ಏ ನೀ ಯಾರು?
ನಾ 6 ಗಂಟೆಗೆ ಬಂದನ್ರಿ, ಒಂದನೇ ನಂಬರ್ ನಂದ ಐತ್ರಿ.
ಕೊಂಡ ಕಿಸ್ ಬಾಯ್ ಕೊಂಡ ತಕೊಂಡ.
ಸರ್ ನಮಸ್ಕಾರ ರೀ.
ಹಾ ನಮಸ್ಕಾರ. ಏನ್ ನಿನ್ನ ಹೆಸರ?
ತುಳಸಿ.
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 ಆ ತುಳಸಿ ಕೊಂಡ್ರ ಹೊಲಸಿ ನಿಮ್ಮ. ಈಗ ಹೊಸ ಕೆಲ್ಸಕ್ಕೆ ಬಂದಿ. ನಮ್ಗೆ ಕಸ್ಟಮರ್ ಭಾಳ, ನಮ್ಮ ಹೆಸರ ಅಂಗಡಿ ಹೆಸರ ಭಾಳ ದೊಡ್ಡದೈತಿ. ಅದಕ್ಕೇನು ಚ್ಯುತಿ ಬರ್ದಂಗೆ ಕೆಲಸ ಮಾಡ್ಬೇಕು. ಮತ್ತೆ ಒಂದೊಂದ್ ಥರ ಗಿರಾಕಿಗಳು ಬೇರೆ ಬೇರೆ ಬರ್ತಾವ, ಅವನ್ನೆಲ್ಲ ಮ್ಯಾನೇಜ್ ಮಾಡ್ಬೇಕು.
Okay sir.
ತುಳಸಿ ಅಲ್ಲ?
ಹಾಂ ಸರ್.
ಏನ್ ಮಗ, ಲಡ್ಡು ಬಂದ್ ಬಾಯಿಗೆ ಬಿತ್ತಾ?
ಏ ಎಲ್ಲಿ ಹೊಂಟಿ?
ಕಟಿಂಗ್ ಮಾಡ್ಸಕ್ರಿ.
ಕಟ್ಟಿಂಗ?
ಹ್ಮ್.
ಏ ಇದು ಬಟ್ ತಗೋದ ಆಧಾರ್ ಕಾರ್ಡ್ ಮಾಡೋದೈತಿದ.
ಹೌದನ್ರಿ?
6 ಗಂಟೆಗೆ ಬಂದನ, ಒಂದನೇ ನಂಬರ್ ನಂದ ಐತೆ.
ಕುಂತಿದ್ ನಂದ ಐತಿ.
ಏಯ್ ಅಂಗಡಿ ನಂದೈತಿ.
ಏಯ್, ಕಸಬರಿ ನಂದೈತ್ರೋ.
ನನ್ನೊಂದು ಆಧಾರ್ ಕಾರ್ಡ್ ಮಾಡ್ರಿ.
ಏ ಕುಶತಕ್ಕೆ ಮೋಸಡಿ ಅವನ ನನ್ನೊಂದು ಆಧಾರ್ ಕಾರ್ಡ್ ಮಾಡ್ಕೊಡ್ರೆ ಬಂದೆ. ನಾವೇನ್ ಬೆಳಗಿಂದ 6 ಗಂಟೆಗೆ ಇಲ್ಲೇನ
ಏಯ್
ಏಯ್
ಆಯಿ ಬರೀ ಕುಂತೀವನ? ಏ ಬಂದ ನನ್ನೊಂದು ಆಧಾರ್ ಕಾರ್ಡ್ ಮಾಡ್ಕೊಡ್ರೆ. ಅಡ ನೀನು ಹೆರದವ್ರು ಸರ್ವರ್ ನಡೆ. ಹಾ ಕಶಿಲೆ ಬಿಗಿದ್ಕೊಳ್ತಾನೆ ನಾವ. ಬಂದನೆ ನನ್ನೊಂದು ಆಧಾರ್ ಕಾರ್ಡ್ ಮಾಡ್ರಿ.
ಓಯ್, ಆಧಾರ್ ಕಾರ್ಡ್ ಮಾಡ್ಸಕ್ ಬಂದ್ರು ಏನ್ ಡೈಲಾಗ್ ಹೊಡ್ಯಾಕ್ ಬಂದ್ರು? ಕೆಲಸ ಮುಗ್ಸನವ್ರೆ.
ನಂದು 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 ನಂದು
ಏ ಏ ಏ ಯಾರೋ ಒಬ್ರು ಕೊಡ್ರು. ಏಯ್ ಏ ಏ ಏ ಏ
ತೋರಿಲ್ಲ. ಏ ನಾನು ತೋರಿ,
ನಂದು ಏ
ಏ ಏ ಸುಮ್ಮನೆ ಯಾರೋ ಒಬ್ರು ಕೊಡ್ರು.
ನಂದ ಒಂದನೇ ನಂಬರ್.
ನಂದ ತಗೋರಿ, ನಂದ ರೀ.
ಅಯ್ಯೋ ಪಾಪ, ಸರ್ವರೇ ಹೋಯ್ತು.
ನಿಮ್ಮದು ಟೈಮ್ ಆಯ್ತು.
Bye sir.
ಬಾಯ್.
ಏನಾಯ್ತು?
ಅಂಗಡಿ ಬಂದಾಯ್ತು.
ಅಯ್ಯೋ, ಬರೇ ದಿನ ಇದೇ ಆಯ್ತು.
ನಂದೇನಾಯ್ತು?
ಅಂಗಡಿ ಕೀಲಿ ಹಾಕೋ ಟೈಮ್ ಆಯ್ತು.
ಅಂಗಡಿ ಬಂದಾಯ್ತಂತೆ. ಮನಕ ಬರ್ರಿತ್ತು ಪಡ್ಡಿ. ನಡಿ ನಡಿ, ಹೋಗಮ್ ನಡಿ.